ಹಾಯ್ ಗೈಸ್, ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಸೊ ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ನಿಮಗೆ ಆಲ್ರೆಡಿ ತಮ್ಮನೆಲ್ಲಲ್ಲಿ ನೋಡಿರ್ತೀರಾ, ತುಂಬ ದಿನ ಆದಮೇಲೆ ಬ ವಿಡಿಯೋ ಮಾಡ್ತಾ ಇರೋದು ಆ್ಯಕ್ಚುಲಿ. ಸೊ ಏನಾಗಿತ್ತು ಏನು ಅನ್ನೋದನ್ನ ಹೇಳ್ತೀನಿ. ಸೊ ಇವತ್ತು ಎಲ್ಲೂ ಹೋಗ್ತಾ ಇದ್ದೀನಿ ಅಂದರೆ ನಮ್ಮ ಚನ್ನಪಟ್ಟಣ ತೋಟಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇತ್ತು. ಅದಾದಮೇಲೆ ಅಲ್ಲೇ ಎಲ್ಲಾದರೂ ಚಿಲ್ ಮಾಡೋಣ ಅಂತ ಹೇಳಿ ನಮ್ಮ ಸ್ನೇಹಿತರುಗಳು ಬರ್ತಾಯಿದ್ರೆ, ನಮ್ಮ ಕಸಿನ್ ಬ್ರದರ್ ಇದ್ದಾರೆ ಒಂದು ಮೂರು ಜನ, ಅವ್ರದ್ದು ಇನ್ನೊಬ್ರದ್ದು ಚನ್ನಪಟ್ಟಣದವರು, ಅವರು ನಮ್ಮ ಸ್ನೇಹಿತರೆ, ಅವ್ರದ್ದು ತಾರಿದೆ. ಸೊ ಅವರು ಇವತ್ತು ಸಿಗ್ತೀನಿ ಅಂತ ಹೇಳಿದ್ದಾರೆ. ಸೊ ಮಧ್ಯಾಹ್ನ ಅಲ್ಲೇ ಎಲ್ಲಾದರೂ ಚಿಲ್ಲಾಗಿ ಲಂಚ್ ಗಿಂಚ್ ಮಾಡಿಕೊಂಡು ಬೆಂಗಳೂರು ಬರೋಣ ಅಂತ. ಸೊ ಇವತ್ತಿನ ಸಂಡೇ ಕಾರ್ಯಕ್ರಮ ಇದೇನೆ. ಸೊ ಯಾಕೆ ಇಷ್ಟು ದಿನ ವೀಡಿಯೋ ಮಾಡಲಿಲ್ಲ, ಬರೀ ರೀಲ್ಸ್ ಹಾಕ್ತಾ ಇದೆ, ಸಣ್ಣ ಪುಟ್ಟ ರೀಲ್ಸ್ ಹಾಕ್ಕೊಂಡೆ ಚಾನಲ್ನ ಮೂವ್ ಮಾಡ್ತಾ ಇದೆ. ಬಟ್ ಆದರೂ ಏನು ಲಕ್ಕಿಲಿ ಅಂದರೆ ಸ್ವಲ್ಪ ಸಬ್ಸ್ಕ್ರೈಬರ್ಸು ಯಾವುದೇ ವೀಡಿಯೋ ಮಾಡಿಲ್ಲ ಅಂದ್ರೂ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಸೊ ಅದಕ್ಕೆ ತುಂಬ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಕಂಟೆಂಟ್ ಮಾಡಿ ವೀಡಿಯೋ ಮಾಡಿ ಹಾಕಿದ್ರೇ ಸಬ್ಸ್ಕ್ರೈಬರ್ಸ್ ಆಗಲ್ಲ ಕೆಲವು ಟೈಮು. ಆಲ್ರೆಡಿ ಒಂದು ಮಂತ್ ಆಗೋಯ್ತು ನಾನು ವೀಡಿಯೋ ಮಾಡಿ, ಆದರೂ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಒಂದು ಟ್ವೆಂಟಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಎಕ್ಸ್ಟ್ರಾ. ಬಟ್ ನಮ್ಮಂಥ ಸಣ್ಣ ಯೂಟ್ಯೂಬ್ ಚಾನಲ್ ಅವ್ರಿಗೆ ಆ ಟ್ವೆಂಟಿ ಸಬ್ಸ್ಕ್ರೈಬರ್ಸೇ ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ ಆದಂಗೆ. ಏನು ವೀಡಿಯೋ ಹಾಕ್ತೀರೇನೆ, ಬರೀ ರೀಲ್ಸ್ಗೆ ಒಂದು ಇಪ್ಪತ್ತು ಮೂವತ್ತು ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಸೊ ಅದಕ್ಕೆ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ಸೊ ಏನಾಗಿತ್ತು ಅಂದರೆ ಬೇಸಿಕ್ಲಿ ನನಗೆ ಲಾಸ್ಟ್ ಮಂತು ಸ್ವಲ್ಪ ಎಲ್ಲ ಮನೇಲಿ ಮದುವೆಗಳಿತ್ತು. ಸೊ ಅದೊಂದು ಸ್ವಲ್ಪ ಬ್ಯುಸಿ, ಇನ್ನೊಂದು ಕಡೆ ಹೆಲ್ತು ಸ್ವಲ್ಪ ನನಗೆ ಕೈ ಕೊಟ್ಬಿಡ್ತು ಸಡನ್ನಾಗಿ. ಸೊ ಜ್ವರ ಏನಾಗೋದು ಅಂದರೆ ಜ್ವರ ಬಿಟ್ಟು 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 ಬರೋದು, ಏನಕ್ಕೆ ಅಂತ ಗೊತ್ತಿಲ್ಲ. ರೆಸ್ಟ್ ಮಾಡಬೇಕಾಗ್ತದೆ ಒಂದು ಹದಿನೈದು ದಿನ. ಸೊ ಅದ್ರ ಜೊತೆಗೆ ಮದುವೆಗಳು ಬೇರೆ, ಮನೆಗಳಲ್ಲಿ ಈಗೆಲ್ಲ ಮದುವೆ ಸೀಸನು ಮೇ ಎಲ್ಲ. ಸೊ ಮನೇಲೇ ಮದುವೆ ಇತ್ತು. ಸೊ ಅವೆಲ್ಲ ಮುಗಿಸ್ಕೊಂಡು ಈಗ ಇವತ್ತು ಒಂದು ಸ್ವಲ್ಪ ವಾಂಟೆಡ್ಲಿಗೆ ಹೋಗೋಣ, ತುಂಬ ದಿನ ಆಯಿತು ತಾರೆತ್ತಿ ಅಂತ ಹೇಳಿ ಈಗ ನಮ್ಮ ಚನ್ನಪಟ್ಟಣದ ಕಡೆ ಹೋಗ್ತಾ ಇದ್ದೀನಿ. ಸೊ ಅದರಿಂದ ವೀಡಿಯೋಗಳು ಮಾಡಿರಲಿಲ್ಲ, ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋಸ್ ಬರ್ತಾ ಇರುತ್ತೆ. ಸೊ ಬುಲೆಟು ಅಷ್ಟೇ ಧೂಳು ಇಟ್ಕೊಂಡು ಮನೇಲಿ ಕೂತ್ಕೊಂಡ್ಬಿಟ್ಟಿದೆ, ಅದು ಮುಟ್ಟೇ ಇಲ್ಲ. ಎಲ್ಲ ವಾಷಿಂಗ್ ಮಾಡಿ ನಾಳೆಯಿಂದ ಎಲ್ಲ ಸ್ವಲ್ಪ ಫ್ರೀ ಆಗ್ತೀನಿ. ಜೊತೆ ಕೆಲ್ಸಗಳು ಬೇರೆ, ಜೂನ್ ಫುಲ್ಲು ಬ್ಯುಸಿ ನಾನು. ಸೊ ಆದಷ್ಟು ಬೇಗ ವೀಕೆಂಡಲ್ಲಿ ಅದನ್ನು ಶಾರ್ಟ್ ರೈಡ್ ಮಾಡ್ತಾ, ಜೊತೆಗೆ ಒಂದು ಮಾನ್ಸೂನ್ ರೈಡ್ ಬೈಕು ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಜೊತೆಗೆ ಒಂದು ಜೀಪ್ ರೈಡು ಎಲ್ಲಾದರೂ ಹೋಗೋಣ ಅಂತಲೂ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಹೆಂಗಾಗುತ್ತೋ ಏನೋ ಗೊತ್ತಿಲ್ಲ, ಬಟ್ ಒಟ್ಟಿನಲ್ಲಿ ವೀಡಿಯೋಸ್ ಸ್ಟಾಪ್ ಆಗಲ್ಲ. ಈ ಥರ ಏನಾದರೂ ಬ್ಯುಸಿ ಇದ್ದರೆ ಹೆಲ್ತ್ ಇಶ್ಯೂ ಆದಾಗ ಮಾತ್ರ ನಾನು ಹಿಂಗೆ ಸ್ಟಾಪ್ ಮಾಡ್ತೀನಿ ಅಷ್ಟೇ. ಇಲ್ಲಾಂದರೆ ಸಣ್ಣ ಪುಟ್ಟ ಕಂಟೆಂಟ್ ಆದರೂ ನಾನು ಮಾಡಿ ಹಾಕ್ತಾ ಇರ್ತೀನಿ ವಾರಕ್ಕೆ ಒಂದು ಸಲ ಆದ್ರೂ. ಸೊ ಬನ್ನಿ, ಈಗ ನಾನು ನಿಮಗೆ ಚನ್ನಪಟ್ಟಣ ನಮ್ಮ ತೋಟದಲ್ಲಿ ಸಿಗ್ತೀನಿ. ಸೊ ಅದಾದಮೇಲೆ ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಅಲ್ಲಿಂದ ಅತಿಥಿ ಅಂತ ಹೋಟೆಲ್ ಇದೆ, ಲೋಕಲ್ಸ್ ಗೊತ್ತಿರುತ್ತೆ ಚನ್ನಪಟ್ಟಣ ಲೋಕಲ್ಸ್ಗೆ, ತುಂಬ ಫೇಮಸ್ ಅದು ಅತಿಥಿ. ಸೊ ಅಲ್ಲಿ ಒಂದು ಸ್ವಲ್ಪ ಚಿಲ್ ಮಾಡಿ ಸಂಜೆ ಮನೆ ಕಡೆಗೆ ಹೋಗೋಣ.
ಗೈಸ್, ಈಗ ತೋಟದಲ್ಲೆಲ್ಲ ಬಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ನಮ್ಮ ಸ್ನೇಹಿತರು ಸಿಗ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರನ್ನ ಮೀಟ್ ಮಾಡಿಕೊಂಡು ಅತಿಥಿ ಅಂತ ಹೋಟೆಲ್ ಇದೆ ಇಲ್ಲಿ, ಸೊ ಅಲ್ಲಿಗೆ ಹೋಗಿ ಊಟ ಗೀಟ ಮಾಡಿಕೊಂಡು ಬೆಂಗಳೂರು ಕಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ಹೋಗುವ. ನಮ್ಮ ಸ್ನೇಹಿತರು ನಾನು ಆವಾಗಲೇ ಹೇಳ್ದಂಗೆ ಒಬ್ಬರು ರಕ್ಷಿತ್ ಅಂತ ಹೇಳಿ ಅವ್ರ ಹೆಸರು, ಚನ್ನಪಟ್ಟಣದವರೇ. ಅವ್ರದ್ದು ಮಹೀಂದ್ರ ತಾರಿದೆ, ತಾರಿಂದ ನಾವೆಲ್ಲ ಪರಿಚಯ ಆಗಿದ್ದು. ಅವರು ಪಿ ಪಿ ಎಫ್ ಮಾಡಿಸಿದ್ರು ಮೊನ್ನೆ ನಾನು ಮಾಡಿಸಿದ ಕಡೆನೆ. ಸೊ ಈಗ ಅವ್ರ ಜೊತೆ ಇಲ್ಲೆಲ್ಲ ಅತಿಥಿ ಹೋಟ್ಲಲ್ಲಿ ಊಟ ಮಾಡ್ಕೊಂಡು, ನಾನ್ ವೆಜ್ ಊಟ ಮಾಡಿಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹೋಗೋಣ ಅಂತ ಅವ್ರನ್ನೂ ಪರಿಚಯ ಮಾಡಿಸ್ತೀನಿ ಆಮೇಲೆ ವ್ಲಾಗಲ್ಲಿ. ಈಗ ಸದ್ಯಕ್ಕೆ ನಮ್ಮ ಕಸಿನ್ ಇದ್ದಾರೆ ಮನು ಅಂತ ಹೇಳಿ, ಒಂದು ಹಾಯ್ ಹೇಳ್ಬಿಡಪ್ಪ ನಮ್ಮ ಚಾನಲಲ್ಲಿ. ಸೊ ಈಗ ಇನ್ನೊಬ್ರು ಯಾರು ಜಾಯಿನ್ ಆಗ್ತಾರೆ. ಸೊ ಸಾಯಂಕಾಲ ಒಳ್ಳೆ ವೆದರ್ ಇದೆ ಮಾತ್ರ, ನೋಡು ನೋಡಿ ಒಳ್ಳೆ ವೆದರ್ ಇದೆ. ಸೊ ಅದಕ್ಕೆ ಒಳ್ಳೆ ನಾನ್ ವೆಜ್ ಊಟ ಮಾಡೋಣ ನಾಟಿ ಸ್ಟೈಲು ಅಂತ ಹೋಗ್ತಾ ಇದೀವಿ. ಟೌನಲ್ಲಿದ್ವಿ, ಗಾಡಿ ಅಲ್ಲಿ ಹಾಕಿದ್ದೀನಿ, ಅವ್ರನ್ನ ಕಾಯ್ತಾ ಇದ್ದೀನಿ. ನಮ್ಮ ಸ್ನೇಹಿತರು ಬಂದಿದ್ದಾರೆ. ಬ್ರೋ ಆರಾಮ?
ಆರಾಮು, ನೀವು?
ಹಂಗೆ ವ್ಲಾಗ್ ಮಾಡ್ತಾ ಇದ್ದೀನಿ. ಸ್ನೇಹಿತರು ಬಂದರು. ಸೊ ಈಗ ಅವರು ನಾವೆಲ್ಲ ಸ್ವಲ್ಪ ಚಿಲ್ ಮಾಡೋಣ ಅಂತ ಹೋಗ್ತಾ ಇದೀವಿ. ಸೊ ಅವ್ರದ್ದೊಂದು ತಾರು, ನಮ್ದೊಂದು ತಾರು. ಇಲ್ಲೇ ಈ ಮದ್ದೂರು ಚನ್ನಪಟ್ಟಣ ಮಧ್ಯ ಅತಿಥಿ ಅಂತ ಒಂದು ಒಳ್ಳೆ ಹೋಟ್ಲಿದೆ, ನಾನ್ ವೆಜ್ಜು ನಾಟಿ ಸ್ಟೈಲು. ಸೊ ಹೊರಟಿದ್ದೀವಿ ಅಲ್ಲಿಗೇನೆ. ಅಲ್ಲಿ ಎಲ್ಲ ಊಟದ ಟೈಮಲ್ಲಿ ನಿಮಗೆ ಸಿಗ್ತೀವಿ. ಆದರೆ ಗೈಸ್ ಇನ್ನೇನು ಬಂದ್ವಿ. ಸೊ ಇಲ್ಲೇ, ಸೊ ನೀವು ಈ ಕಡೆ ಚನ್ನಪಟ್ಟಣ ಮದ್ದೂರು ಸರ್ವಿಸ್ ರೋಡಲ್ಲಿ ಏನಾದರೂ ಬರುವಾಗ ಊಟದ ಟೈಮ್ ಆದಾಗ ಇಲ್ಲಿ ಬಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಒಳ್ಳೆ ಡಿಶ್ ಕೊಡ್ತಾರೆ, ನಾಟಿ ಸ್ಟೈಲು, ಯಾವುದೇ ರೀತಿ ಕೆಮಿಕಲ್ಸ್ ಗಿಮಿಕಲ್ಸ್ ಎಲ್ಲ ಇರಲ್ಲ, ಚೆನ್ನಾಗಿರ್ತದೆ ಎಲ್ಲ. ಇವತ್ತು ಒಳ್ಳೆ ಸಂಡೇ. ನಮ್ಮ ರಕ್ಷಿತ್ ಅವ್ರು ಸಿಕ್ಕಿದ್ರು, ಆಮೇಲೆ ಅವ್ರ ಸ್ನೇಹಿತರು ಸಿಕ್ಕಿದ್ರು, ಎಲ್ಲ ಆತ್ಮೀಯರು. ನೆಕ್ಸ್ಟು ನಾವೆಲ್ಲ ನೀವು ಇದೇ ಟೀಮು ನಿಮಗೆ ಕಬಿನಿಲಿ ಸಿಗ್ತೀವಿ. ಸೊ ಇನ್ನೇನು ಇಲ್ಲಿ ಎಲ್ಲ ಮುಗೀತು. ಒಳ್ಳೆ ಸ್ಟಾರ್ಟರ್ಸ್ ಎಲ್ಲ ತಿನ್ಬಿಟ್ಟು ಈಗ ಊಟಕ್ಕೆ ಕಾಯ್ತಾ ಇದ್ದೀವಿ. ಊಟ ಗೀಟ ಎಲ್ಲ ಮಾಡಿಕೊಂಡು ಇಲ್ಲಿಂದ ಬೆಂಗಳೂರಿಗೆ ಎಂಟ್ರಿ. ಬೆಂಗಳೂರಲ್ಲಿ ಆರಾಮಾಗಿ ಹೋಗ್ಬಿಟ್ಟು ಗಾಡಿ ಪಾರ್ಕ್ ಮಾಡಿಬಿಟ್ಟು ಮಲಗೋದು ಅಷ್ಟೇ ಕಾರ್ಯಕ್ರಮ. ನಾಳೆ ಸೋಮವಾರ ಎಂದಿನಂತೆ ಕೆಲಸ ಕಾರ್ಯಗಳು. ಸೊ ಒಳ್ಳೆ ಚಿಲ್ ಮಾಡಿದ್ವಿ, ಒಳ್ಳೆ ವೆದರ್ ಇತ್ತು. ಸೊ ನಮ್ಮ ಚಾನಲ್ ಹೊಸ್ದಾಗಿ ಮಖಗಳು ತೋರಿಸ್ತಾ ಇದ್ದೀನಿ. ಒಂದು ಆಯ್ ಹೇಳ್ಬಿಡಿ ಬೈ ಸಬ್ಸ್ಕ್ರೈಬರ್ಸ್ಗೆ. ಸೊ ಊಟ ಮಾಡ್ಕೊಂಡು ಇಲ್ಲಿಂದ ಹೊರಡ್ತೀವಿ, ಬೇರೆ ಏನಿಲ್ಲ. ಇವತ್ತು ನಮಗೆ ಊಟದ ವ್ಯವಸ್ಥೆ ಎಲ್ಲ ಮಾಡ್ಕೊಟ್ಟಿದ್ದು ನಮ್ಮ ಚಿನ್ನು. ನಾಳೆ ಯೂಟ್ಯೂಬಲ್ಲಿ ಬಚ್ಚ ನೋಡ್ಕೊಳ, ಯೂಟ್ಯೂಬಲ್ಲಿ ಏನು ಹೆಸರು?
ಸುದರ್ಶನ್.
ಹಾಂ, ಸುದರ್ಶನ್ ಸಿಲ್ಕ್ಸ್ ಗೊತ್ತಲ್ಲ, ಅದ್ರ ಮಾಲೀಕರು.
ಸುದರ್ಶನ್.
<laughs> ನಾನ್ ಅಫಿಷಿಯಲಿ ಚಿಕ್ಕಪೇಟೆ. ಸೊ ಇವತ್ತೆಲ್ಲ ಅವ್ರದ್ದೇ ನಮಗೆ ಊಟದ ಸಪ್ಲೈ ಎಲ್ಲ. ನೋಡಿ, ಒಳ್ಳೆ ಊಟ ಎಲ್ಲ ತಂದ್ಕೊಟ್ಟಿದ್ದಾರೆ ನೇಚರ್ ಮಧ್ಯ. ಸೊ ಈಗ ಊಟ ಮಾಡಿಬಿಟ್ಟು ಬ್ಯಾಟಿಂಗ್ ಮಾಡಿ ಇಲ್ಲಿಂದ ಹೊರಡ್ತೀವಿ. ನಮಗೆಲ್ಲ ಸಪ್ಲೈ ಮಾಡಿ ಊಟ ಕೊಟ್ಟು, ನಮಗೆಲ್ಲ ಹೊಟ್ಟೆ ತುಂಬ ಹೊಟ್ಟೆ ತುಂಬ ಅನ್ನ ಕೊಟ್ಟು ಊಟ ತುಂಬಿಸಿ ಕಳಿಸ್ತಾ ಇರೋದು ನಮ್ಮ ಸುದರ್ಶನ. ನೋ- ನೀವು ಅತಿಥಿ ಹೋಟ್ಲ್ ಅಂತ ಇಲ್ಲಿ ಮೈಸೂರು ಬೆಂಗಳೂರು ಹೈವೇಲಿ, ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಸರ್ವಿಸ್ ಹೋಟೆಲ್ ಸಿಗುತ್ತೆ. ಬಂದಾಗ ನಮ್ಮ ಸುದರ್ಶನ್ನ ಮೀಟ್ ಮಾಡಿ, ಇಲ್ಲಾಂದರೆ ಅವ್ನ ನಂಬರ್ ಹೇಳ್ತಾನೆ. ಆ ನಂಬರ್ ಹೇಳು ಮಚ್ಚ.
Double nine eight zero four triple six five two.
ಅವ್ನಿಗೆ ಫೋನ್ ಮಾಡಿ, ಒಳ್ಳೆ ಮನೆಯವ್ರ ಥರ ನೋಡ್ಕೊತಾನೆ ನಿಮ್ಮನ್ನ, ಸ್ವಂತ ಅಣ್ಣ ತಮ್ಮ ಜೊತೆ ನೋಡ್ಕೊಂಡು ನಿಮ್ಗೆ ಒಳ್ಳೆ ಊಟ ಕೊಡ್ತಾನೆ. ಯಾವುದೇ ರೀತಿ ಟೈಮ್ ವೇಸ್ಟ್ ಎಲ್ಲ ಮಾಡಲ್ಲ. ಒಳ್ಳೆ ಹುಡುಗ ಅಂತ ಹೇಳ್ಬೋದು. ನಾವು ಬಂದರೆ ನಮ್ಗೆ ಇವನೇ ಸಪ್ಲೈ ಮಾಡೋದು. ಅವ್ನು ಮರ್ತ್ಬಿಟ್ಟವನೆ, ಬಟ್ ನಮ್ಗೆ ಅವನೇ ಸಪ್ಲೈ ಮಾಡೋದು ರೆಗ್ಯುಲರಾಗಿ ಬಂದಾಗಲ್ಲ ಇಲ್ಲಿ. ಸೊ ಸುಮ್ ತುಂಬ ಚೆನ್ನಾಗಿರುತ್ತೆ. ನೇಚರ್ ಮಧ್ಯೆ ಒಳ್ಳೆ ಊಟ ಮಾಡ್ಕೊಂಡು ಹೋಗ್ಬೋದು. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಆದಷ್ಟು ಬೇಗ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಸ್ನೇಹಿತರೆ. Thank you.